ಈ ಜನುಮವೇ ಆಹ ದೊರಕಿದೆ.
ವೀರಸಂದ್ರ ಗ್ರಾಮದಲ್ಲಿ ಜೆ ಎಂ ಆರ್ ಕಿಶನ್ಸ್ ತೊಟ್ಟಿಮನೆ ಅನ್ನೋದು ಹೋಟೆಲ್ ಓಪನ್ ಮಾಡಿದಿರಿ.
ಈ ಜಗ
ಚಿಕ್ಕಮಗಳೂರು ಕಾನ್ಸೆಪ್ಟ್ನ ಒಂದು ಸೊಗಡನ್ನ ಇಲ್ಲಿ ತರಬೇಕಾಗಿತ್ತು ಅನ್ನೋದು ಫಸ್ಟಿಂದನೂ ಇತ್ತು ನಮಗೆ. ಲಾಸ್ಟ್ ಒಂದು ಟೂ ತ್ರೀ ಇಯರ್ಸಿಂದ ಪ್ಲಾನ್ಸ್ ಇತ್ತು.
ಬಿಸಿ ಬಿಸಿ ಇದೆ.
ರುಚಿಕರವಾದ ಒಂದು ತಿಂಡಿ ಮಾಡಿದ್ದಾರೆ.
ಎಲ್ರಿಗೂ ಶುಭ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ತನ ಈ ಬಿಸಿ
ನಾವೇ ಓನ್ ಆಗಿ ರೆಸಿಪಿನ ಪ್ರಿಪೇರ್ ಮಾಡಿ ಮಾಡೋವಂಥ ಫುಡ್ಸ್ ಇದು. ಯಾವುದೇ ಕೆಮಿಕಲ್ಸ್ ಆಗಲಿ, ಕಲರ್ ಫುಡ್ ಆಗಲಿ, ಇದು ಯಾವುದೂ ಇಲ್ಲ.
ಜನುಮವೇ
ತಿನ್ನಕ್ಕೆಲ್ಲ ಚೆನ್ನಾಗಿದೆ, ಬನ್ನಿ ಎಲ್ಲ ಒಂದು ವಿಸಿಟ್ ಮಾಡಿ.
ನನ್ನ ಮಗ ನಿಂತ್ಕೊಂಡು ಮಾಡ್ತಾ ಇದ್ದಾನೆ.
ಸವಿಯಲು ಈ ಜನುಮವೇ.
ಟೇಸ್ಟು ಅಷ್ಟೇ, ಕ್ವಾಲಿಟಿ ಅಷ್ಟೇ, ನೀಟ್ನೆಸ್ಸು ಪ್ರತಿ ಒಂದೂ ತುಂಬ ಚೆನ್ನಾಗಿ ಬಂದಿದೆ.
ಈ ಜಗವಿದೆ ನವರ.
ಇಲ್ಲಿನ ಸುತ್ತಮುತ್ತಲ ಇರ್ತಕ್ಕಂಥ ಜನಗಳಿಗೆ ಒಳ್ಳೆ ಊಟ ಕೊಡ್ಬೇಕನ್ಬಿಟ್ಟು ಒಂದು
ಸುತ್ತಮುತ್ತ ಇರೋರೆಲ್ಲ ಬಂದು ಟೇಸ್ಟ್ ಮಾಡಿ.
ಬಣ್ಣದ ನಗರಿ ಬೆಂಗಳೂರು, ಕನಸಿನ ನಗರಿ ಬೆಂಗಳೂರು, ಹಸಿರು ನಗರಿ ಬೆಂಗಳೂರು. ಹಾಗೆಯೇ ಬೆಂಗಳೂರು ಒಂದು I T B T hub ಆಗಿದೆ. ಆ ಒಂದು I T B T ಹಬ್ಗೆ ಹೊಂದಿಕೊಂಡಿರುವಂತಹದ್ದೇ ವೀರಸಂದ್ರ. ಹೆಬ್ಬಗೋಡಿ ನಗರಸಭೆಯ ವೀರಸಂದ್ರದಲ್ಲಿ ಇಲ್ಲಿ ಗ್ರಾಮೀಣ ಸೊಗಡಿನ ಮಲೆನಾಡನ್ನ ನೆನಪಿಸಿಕೊಳ್ಳುವಂತಹ ಒಂದು ಆಂಬಿಯನ್ಸ್ ನಲ್ಲಿ ತೊಟ್ಟಿ ಮನೆ ಹೋಟೆಲ್ ಆರಂಭಗೊಂಡಿದೆ. ಈ ಒಂದು ಬಿರಿಯಾನಿ ಹೋಟೆಲ್ ಅತ್ಯಂತ ಶುದ್ಧವಾದಂತಹ ಸರಳವಾದಂತಹ ನಾಟಿ ಶೈಲಿಯಲ್ಲಿ ಈ ಒಂದು ಬಿರಿಯಾನಿ ಹೋಟೆಲ್ ಆರಂಭಗೊಂಡಿದೆ. ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತಹ ವೀರಸಂದ್ರದಲ್ಲಿ ಆರಂಭವಾಗಿರೋದ್ರಿಂದ ಸುತ್ತಮುತ್ತಲಿನ ನಾಗರಿಕರಿಗೆ ಹಾಗೆಯೇ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ಮತ್ತು ಯಾರೆಲ್ಲ ತಿಂಡಿ ಪೋತಿಗಳು ಇರ್ತಾರೋ ಅವರಿಗೆಲ್ರಿಗೂ ಕೂಡ ಹೇಳಿ ಮಾಡಿಸಿದಂತಹ ಜಾಗ ಅದುವೇ ತೊಟ್ಟಿ ಮನೆ. ನಾವು ಈ ಹಿಂದೆ ನಮ್ಮ ಪೂರ್ವಜರು ತೊಟ್ಟಿ ಮನೆಗಳನ್ನ ನಿರ್ಮಾಣ ಮಾಡ್ತಿದ್ರು ಅಂತೇಳಿ ಕೇಳಿದ್ವಿ. ಅಂತಹದ್ದೇ ಒಂದು ಆಲೋಚನೆಯಲ್ಲಿ ಇದೀಗ ರಾಜೂರವರ ನೇತೃತ್ವದಲ್ಲಿ ಈ ಒಂದು ತೊಟ್ಟಿ ಮನೆ ಹೋಟೆಲ್ ಆರಂಭಗೊಂಡಿದೆ. ಇಲ್ಲಿ ಬಿಸಿ ಬಿಸಿಯಾದಂತಹ ಬಗೆ ಬಗೆಯಾದಂತಹ ಬೆಣ್ಣೆ ಇಡ್ಲಿ, ಬೆಣ್ಣೆ ದೋಸೆ, ಹಾಗೆಯೇ ವಿಶೇಷವಾಗಿ ಮೇಕೆ ಕಾಲ್ ಸೂಪು, ಚಾಪ್ಸ್, ಮಟನ್ ಬಿರಿಯಾನಿ ಇತ್ಯಾದಿ ವೆರೈಟಿ ವೆರೈಟಿ ಆದಂತಹ ಆ ಒಂದು ಖಾದ್ಯಗಳು ನಿಮಗೆ ಲಭ್ಯವಾಗುತ್ತದೆ. ಕೈಗೆಟುವಂತಹ ಬೆಲೆಯಲ್ಲಿ ಯಾವುದೇ ರಾಸಾಯನಿಕಗಳನ್ನು ಬಳಸದೆ ನಾಟಿ ಶೈಲಿಯಲ್ಲಿ ಶುದ್ಧವಾದಂತಹ ವಾತಾವರಣದಲ್ಲಿ ಈ ಒಂದು ತೊಟ್ಟಿ ಮನೆ ಹೋಟೆಲ್ ಈಗ ಲೋಕಾರ್ಪಣೆಗೊಂಡಿದೆ. ರಾಜೂರವರ ನೇತೃತ್ವದಲ್ಲಿ ಆರಂಭಗೊಂಡಿರುವಂತಹ ಈ ಒಂದು ಹೋಟೆಲ್ ಆರಂಭಿಸಿದೆ. ತಾಯಿಯರ ಆಶೀರ್ವಾದವನ್ನ ಪಡೆದಂತಹ ರಾಜೂರವರು ಈ ಒಂದು ಹೋಟೆಲ್ ಅನ್ನ ಆರಂಭಿಸಿದ್ದಾರೆ. ಹಾಗೆ ಈ ಒಂದು ತೊಟ್ಟಿ ಮನೆ ಅಂತಂದ್ರೆ ನಾಟಿ ಸ್ಟೈಲ್ ನಲ್ಲಿ ಶುದ್ಧವಾದಂತಹ ದೇಸಿ ಟೇಸ್ಟ್ ಅನ್ನ ನೀಡುವಂತಹ, ಯಾವುದೇ ರಾಸಾಯನಿಕಗಳನ್ನ ಬಳಸದೆ ಆರಂಭವಾಗಿರುವಂತಹ ಈ ಒಂದು ತೊಟ್ಟಿ ಮನೆ ಹೋಟೆಲ್ನ ಆ ಒಂದು ಆಂಬಿಯನ್ಸ್ ನೋಡೋಣ ಬನ್ನಿ.
ಮಧ್ಯದಲ್ಲಿ ತೊಟ್ಟಿ ಮನೆ ಸದಾ ನೀರು ಬೀಳುತ್ತಿರುವಂತಹ ಈ ಒಂದು ವಾತಾವರಣದಲ್ಲಿ ಆಹಾ ಬಿಸಿ ಬಿಸಿ ಆದಂತಹ ಈ ಒಂದು ಬಗೆ ಬಗೆಯ ಖಾದ್ಯಗಳನ್ನ ಸೇವಿಸ್ತಾ ಇದ್ರೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಬರೋಣ ಅಂತ ಅನ್ನಿಸ್ಬೇಕು ಅಂತಹ ಒಂದು ವಾತಾವರಣ ಇದಾಗಿದೆ. ಈ ಒಂದು ಹೋಟೆಲ್ನ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಆರಂಭೋತ್ಸವದಲ್ಲಿ ಪಾಲ್ಗೊಂಡಿದ್ದಂತಹ ಎಲ್ಲರೂ ಕೂಡ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಸ್ವಲ್ಪ ಮುಂದೆ ಬರಬೇಕು. ತೊಟ್ಟಿ ಮನೆ ಅಂತ ಒಂದು ಹೋಟ್ಲು ಮಾಡಿದ್ದಾರೆ, ಅದು ಚೆನ್ನಾಗಿ ಆಗಬೇಕು. ಮುಂದೆ ಅವರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವರು ಸಂಪಾದನೆ ಮಾಡಬೇಕು, ಅವ್ರು ಚೆನ್ನಾಗಿರಬೇಕು. ಏನಂದರೆ ನಮಗೆ ಮೊಮ್ಮಕ್ಕಳು ಸೊಸೆಗಳು ಎಲ್ಲರೂ ಅವರು ಮುಂದೆ ಅವರು ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಬರಬೇಕು ನಮ್ಮ ಜೊತೆಯಲ್ಲಿ ಹೋಟ್ಲಿಗೆ. ಬಿರಿಯಾನಿ ಅಂತ ನಮ್ಮ ಸೊಸೆ ಇವ್ರು ಮಾಡ್ತಾರೆ, ಇವರು ಮಾಡ್ತಾರೆ, ಇವರು ಮಾಡ್ತಾರೆ. ನಮ್ಮ ಯಜಮಾನ್ರು ಇದ್ದರೆ ಎಲ್ಲ ಸ್ವಲ್ಪ ಮಗಂದು ಸ್ವಲ್ಪ ನೋಡೋರು ಮಾಡೋರು, ಅವರು ಇಲ್ಲ. ಅದಕ್ಕೋಸ್ಕರ ನನ್ನ ಮಗ ನಿಂತ್ಕೊಂಡು ಮಾಡ್ತಾಯಿದ್ದಾನೆ.
ವೀರಸಂದ್ರ ಗ್ರಾಮದಲ್ಲಿ ಜೆ ಎಮ್ ಆರ್ ಕಿಚನ್ಸ್ ತೊಟ್ಟಿಮನೆ ಅನ್ನೋದು ಹೋಟೆಲ್ನ ಓಪನ್ ಮಾಡಿದ್ದೀರಿ. ಇವತ್ತು ಎಲ್ಲರೂ ಬಂದು ಊಟ ಮಾಡಿ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿರೋ ಅಡುಗೆಗಳು ಮಾಡಬೇಕು ಅಂದ್ಕೊಂಡಿದ್ದೀರಿ. ಈ ಊರಲ್ಲಿ ತುಂಬ ಚೆನ್ನಾಗಿರೋ ಹೋಟೆಲ್ ಇಲ್ಲಿ ಇದ್ದಿಲ್ಲ, ಅದರಲ್ಲೂ ತೊಟ್ಟಿ ಮನೆ ಅನ್ನೋ ಹೋಟೆಲ್ ಇದ್ದಿಲ್ಲ. ತುಂಬ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಯಜಮಾನರು ಓಪನ್ ಮಾಡಿದ್ದಾರೆ.
ರಾಜುರವರ ಇಡೀ ಕುಟುಂಬಸ್ಥರು ಇಲ್ಲಿ ಪಾಲ್ಗೊಂಡಿದ್ದರು. ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತಹ ವೀರಸಂದ್ರದ ಮುಖ್ಯ ರಸ್ತೆಯಲ್ಲಿ ಈ ಒಂದು ತೊಟ್ಟಿ ಮನೆ ಹೋಟೆಲ್ ಆರಂಭಗೊಂಡಿದೆ. ಈ ಒಂದು ಆರಂಭೋತ್ಸವದಲ್ಲಿ ಪಾಲ್ಗೊಂಡಿದ್ದಂತವರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕೊನೆಯ ತಿಂಗಳು ಡಿಸೆಂಬರು ಏನು ಹೊಸದಾಗಿ ಏನು ಹೋಟ್ಲು ಮಾಡ್ತಾ ಇದ್ದಾರೆ ಈಗ ತೊಟ್ಟಿ ಮನೆ ಹೋಟೆಲ್ ಅಂತ ವಿಭಿನ್ನವಾಗಿ ಇರೋ ಒಂದು ಕಟ್ಟಡದಲ್ಲಿ ವಿಭಿನ್ನ ಶೈಲಿಯಲ್ಲಿ ಮತ್ತು ರುಚಿಕರವಾಗಿ ನಾನು ಸಹ ಇದು ಊಟ ಮಾಡಿದ್ದೀನಿ. ರುಚಿಕರವಾದ ಒಂದು ತಿಂಡಿ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸುತ್ತಮುತ್ತಲಿನ ಭಾಗಗಳಲ್ಲಿ ಇರೋಂಥ ಒಂದು ಈ ನಾನ್ ವೆಜ್ ಪ್ರಿಯರು ಈ ಒಂದು ತಿಂಡಿ ತಿಂದು ಆಗ ಆಹಾರಿಸಬೇಕಂತೇಳಿ ಈ ತಮ್ಮ ಮೂಲಕ ಕೋರಿಕೊಳ್ತಾ ಇದ್ದೀನಿ.
ಈ ಭಾಗದಲ್ಲಿ ಈ ರೀತಿ ಹೋಟೆಲ್ ಇರಲಿಲ್ಲ, ಇಲ್ಲಿ ಈಗ ಸ್ಥಾಪನೆ ಆಗಿದೆ.
ನನಗೂ ಇದೇನು ತುಂಬ ಚಿರಪರಿಚಿತನೇ ಗ್ರಾಮನೇ. ಯಾಕಂದರೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ಬಂದಾಗ ಸಂಬಂಧಪಟ್ಟಿದ್ದು ಸ್ನೇಹಿತರುಗಳನ್ನೇ ಈ ಭಾಗದಲ್ಲಿ ನಿಂತ್ಕೊತಾ ಇದ್ರು, ನಾವು ಬರ್ತಾಯಿದ್ರೆ. ಆದರೆ ನಾನು ಬಂದು ಸುಮಾರು ಒಂದು ಏಳೆಂಟು ವರ್ಷಗಳ ಹಿಂದಕ್ಕೂ ಈಗಲೂ ಭಾರಿ ಕ್ರೌಡ್ ಆಗಿದೆ. ಹಾಗಾಗಿ ಜನಸಂದಣಿಯಲ್ಲಿ
ಮಾಡಿ ಈ ದಿನ ಓಪನ್ ಮಾಡಿರೋದ್ರಿಂದ ಅವನಿಗೆಲ್ಲ ಶುಭವಾಗಲಿ, ಎಲ್ರಿಗೂ ಶುಭ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಬೇಸಿಕಲಿ ಪ್ಲ್ಯಾನ್ ಮಾಡಿರೋದು ಒಂದು ಜನ ಜನಕ್ಕೆ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು, ಪ್ರಾಡಕ್ಟ್ ಅಂದರೆ ಒಳ್ಳೆ ಟೇಸ್ಟಿ ಫುಡ್ ಕೊಡಬೇಕು ಅಂತಲೇ ನಾವು ಶುರು ಮಾಡಿರೋದು. ಆ್ಯಕ್ಚುಲಿ ಸುಮ್ಮನೆ ಹೋಟೆಲ್ ಶುರು ಮಾಡಬೇಕು ಅನ್ನೋ ಇಂಟೆನ್ಷನಿಂದ ಮಾಡಿಲ್ಲ ನಾವು. ಆ್ಯಕ್ಚುಲಿ ಫುಡ್ ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡೋಣ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಸೊ ಅದನ್ನು ನಮ್ಮನ್ನು ಬೆಳೆಸಿ ನಡೆಸೋದೆಲ್ಲ ಪಬ್ಲಿಕ್ ಕೈಯಲ್ಲಿ ಇರುತ್ತೆ. ಸೊ ನಮಗೆ ನಮ್ಮಿಂದ ಏನಾಗುತ್ತೋ ಅದು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ನಾವು ಮಾಡಿದ್ದೀವಿ. ಮತ್ತು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಪುನೀತು, ನಮ್ಮ ಅಶ್ವಥ್ ರಾ ಬೆಳಗಿನ ಜಾವ ಆರು ಗಂಟೆವರೆಗೂ ಇದನ್ನು ಇಂಟೀರಿಯರ್ ವರ್ಕ್ಸ್ ಮಾಡೋ ಟೈಮ್ವರೆಗೂ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಣ್ಣಂದ್ರು ಸಪೋರ್ಟ್ ಮಾಡಿದ್ದಾರೆ, ಫ್ಯಾಮಿಲಿ ಸಪೋರ್ಟ್ ಮಾಡಿದ್ದಾರೆ, ಪ್ರತಿಯೊಬ್ಬರು ಮಾಡಿದ್ದಾರೆ, ಪಬ್ಲಿಕ್ ಮಾಡಿದ್ದಾರೆ. ಇಲ್ಲಿ ತುಂಬ ಟ್ರಾಫಿಕ್ ಇತ್ತು, ಆದರೂ ಪಬ್ಲಿಕ್ ಎಲ್ಲ ಸಹಿಸ್ಕೊಂಡಿದ್ದಾರೆ. ಸೊ ಎಲ್ರಿಗೂ thanks ಹೇಳ್ತೀನಿ.
Sir, ತೊಟ್ಟಿ ಮನೆ ಕಾನ್ಸೆಪ್ಟ್ ಅಂದರೆ ನಮ್ಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ರೈತರ ಪರವಾಗಿ ನಿಲ್ಲುವಂಥ ಒಬ್ಬ ನಮ್ಮದೊಂದು ಸಂಗಡ ಇದೆ ನಮ್ದು ಆ್ಯಕ್ಚುಲಿ. ಸೊ ನಮಗೆ ಚಿಕ್ಕಮಗಳೂರು ಕಾನ್ಸೆಪ್ಟನ್ನ ಆ ಒಂದು ಸೊಗಡನ್ನ ಇಲ್ಲಿ ತರಬೇಕಾಗಿತ್ತು ಅನ್ನೋದು ಫಸ್ಟಿಂದನೂ ಇತ್ತು ನಮಗೆ. ಲಾಸ್ಟ್ ಒಂದು ಟೂ ತ್ರೀ ಇಯರ್ಸಿಂದ ಪ್ಲ್ಯಾನ್ಸ್ ಇತ್ತು. ಅದಾದಮೇಲೆ ನಾವು ಪ್ಲ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ನನಗೆ ಅಶ್ವಥ್ ಸಿಕ್ಕಿದ್ರು. ಅಶ್ವಥ್ ಸಿಕ್ಕಿದಾಗ ಅಶ್ವಥ್ ಕಡೆಯಿಂದ ನನಗೆ ಹೋಟೆಲ್ ಮಾಡಬೇಕು ಅಂತ ಡಿಸೈಡ್ ಆಗಿದೆ ಆ್ಯಕ್ಚುಲಿ ಅಶ್ವಥ್ ಕಡೆಯಿಂದ. ಯಾಕೆಂತಂದರೆ ಒಂದು ಮ್ಯಾನೇಜ್ಮೆಂಟ್ ಟೀಮ್ ನಾನು ನಾನು ಕೊಡ್ತೀನಿ, ನೀನು ಮಾಡು ಅಂತ ಸಪೋರ್ಟ್ ಮಾಡಿದ್ರು. ಸೊ ಎಲ್ಲ ರೀತಿಯಲ್ಲೂ ನನಗೆ ಎಲ್ಲ ರೀತಿ ಬ್ಯಾಕಪ್ ಆಗಿ ಎಲ್ಲ ಚೆನ್ನಾಗಿ ಸಿಕ್ತು. ಸೊ ನನಗೆ ಮ್ಯಾನೇಜ್ಮೆಂಟ್ ಟೀಮ್ ಸಿಕ್ತು. ಸೊ ಅಮ್ ಅವರು ತುಂಬ ಚೆನ್ನಾಗಿ ಟೇಸ್ಟಿ ಫುಡ್ಡು ಮಾಡಿದ್ದಾರೆ. ಟ್ರಯಲ್ಸ್ ಎಲ್ಲ ಆಗಿತ್ತು ಮೊದಲೇ. ಸೊ ಅದೆಲ್ಲ ಟ್ರಯಲ್ಸ್ ಎಲ್ಲ ನಾವು ಫ್ಯಾಮಿಲಿ ಎಲ್ಲ ನೋಡಿ ಡಿಸೈಡ್ ಮಾಡಿದಾಗ ಟೇಸ್ಟಿ ಫುಡ್ ಚೆನ್ನಾಗಿ ಬಂತು ಆ್ಯಕ್ಚುಲಿ. ಆ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಹೋಟೆಲ್ ಶುರು ಆಯಿತು. ಮತ್ತು ತೊಟ್ಟಿ ಮನೆ ಅನ್ನೋ ಹೆಸರು ಬಂದು ನಮಗೆ ಆ ತೊಟ್ಟಿ ಮನೆ ಅಂತ ಕೇಳಿದ ತಕ್ಷಣ ಮಧ್ಯದಲ್ಲಿ ನೀರು, ಆ ತೊಟ್ಟಿ ಅಂತೆಲ್ಲ ಇರುತ್ತೆ. ಆ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಹಳ್ಳಿ ಸೊಗಡನ್ನ ತೊಗೊಂಬಂದಿದ್ದೀವಿ. ಮತ್ತು ನಾವೇ ಓನಾಗಿ ರೆಸಿಪಿನ ಪ್ರಿಪೇರ್ ಮಾಡಿ ಮಾಡೋವಂಥ ಫುಡ್ಸ್ ಇದು. ಯಾವುದೇ ಕೆಮಿಕಲ್ಸ್ ಆಗಲಿ, ಕಲರ್ ಫುಡ್ ಆಗಲಿ, ಇದು ಯಾವುದೂ ಇಲ್ಲ. ಜನಕ್ಕೆ ಮೋರ್ ದೆನ್ ಇವ್ರಿಗೆ ಹೆಲ್ತಿಯಾಗಿ ನೋಡೋವಂಥ ಫುಡ್ ಇದು ಡೆಫಿನೆಟ್ಲಿ. ಇಲ್ಲಿ ಬೆಣ್ಣೆ ಇಡ್ಲಿ ಮತ್ತು ಬೆಣ್ಣೆ ಮಸಾಲೆ ದೋಸೆ ಸ್ಪೆಷಲ್ಲು ಮತ್ತು ಮಟನ್ ಬಿರಿಯಾನಿ ತುಂಬ ಸ್ಪೆಷಲ್ ಆಗಿ ನಾವು ಅಂದ್ಕೊಂಡಿದ್ದೀವಿ.
ತೊಟ್ಟಿ ಮನೆ ಇದೊಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ಬಂದಿದೆ. ಈ ಸರೌಂಡಿಂಗಲ್ಲಿ ಆನೇಕಲ್ ತಾಲೂಕಾಗಲಿ, ಎಲೆಕ್ಟ್ರಾನಿಕ್ ಸಿಟಿ ನಮ್ಮ ಯಾವ ಏರಿಯಾದಲ್ಲೂ ಈ ಥರ ಕಾನ್ಸೆಪ್ಟ್ ಎಲ್ಲೂ ಇಲ್ಲ. ತೊಟ್ಟಿ ಬಂದು ಈ ಥರ ನೋಡೋಕ್ಕೆ ಯಾವುದೋ ನಾವು ಹೊರಗಡೆ ಮಲೆನಾಡು ಮತ್ತು ಬೇರೆ ಕಡೆ ಎಲ್ಲೋ ಹೋಗಿರೋ ಥರ ಅನಿಸುತ್ತೆ ಫೀಲು. ಒಳಗಡೆ ಕುತ್ಕೊಂಡು ಊಟ ಮಾಡೋರ್ಗೂ ಒಂದು ಫೀಲ್ ಚೆನ್ನಾಗಿರುತ್ತೆ, ಸಂತೋಷ ಆಗುತ್ತೆ. ಟೇಸ್ಟು ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ, ಎಲ್ಲ ಕಡೆ ಒಂದು ಪಬ್ಲಿಸಿಟಿ ಮಾಡಿ. ತುಂಬ ಚೆನ್ನಾಗಿ ಇದೆ ನೋಡೋಕ್ಕೆ, ತಿನ್ನೋಕ್ಕೆಲ್ಲ ಚೆನ್ನಾಗಿದೆ. ಬನ್ನಿ, ಎಲ್ಲ ಒಂದು ವಿಸಿಟ್ ಮಾಡಿ.
ಇದು ವಿಶೇಷತೆ ಏನು ಅಂತಂದರೆ, ಇವಾಗ ನಮ್ಮ ಮೈದ್ನ ರಾಜು ಅವರು ಹೊಸ್ದಾಗಿ ವೀರಸಂದ್ರದಲ್ಲೇ ಈ ಥರ ಡಿಸೈನ್ಸ್ ಆಗಿರಲಿ, ಹಳ್ಳಿ ಮ ಈ ಥರ ಯಾವುದೂ ಇಲ್ಲ. ಅಂದರೆ ಇದನ್ನು ಚಿಕ್ಕಮಂಗ್ಳೂರಲ್ಲಿ ಆ ಸೈಡೆಲ್ಲ ನೋಡ ನೀವು ನೋಡ್ಬೋದು. ಆ ಥರದನ್ನ ತೊಟ್ಟಿ ಮನೆ ಹೋಟೆಲ್ ಅಂತ ಅಲ್ಲಿ ನೋಡ್ಕೊಂಡು ಬಂದು ಆ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮೂರಲ್ಲಿ ನಾವು ಇದು ಓಪನ್ ಮಾಡಿದ್ದೀರಿ. ನಮಗೆ ಹೇಗೆ ಪ್ರೋತ್ಸಾಹ ಕೊಟ್ಟರೋ ಅದೇ ಥರ ನಮ್ಮ ಮೈದನ್ಗೂ ಪ್ರೋತ್ಸಾಹ ಕೊಟ್ಟು ಈ ಹೋಟೆಲ್ನ ನೀವು ಬೆಳೆಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಟೇಸ್ಟು ಅಷ್ಟೇ, ಕ್ವಾಲಿಟಿ ಅಷ್ಟೇ, ನೀಟ್ನೆಸ್ಸು ಪ್ರತಿ ಒಂದೂ ತುಂಬ ಚೆನ್ನಾಗಿ ಬಂದಿದೆ. ಜನಗಳಿಗೆ ಯೂಸ್ಫುಲ್ಲು ಆಗುತ್ತೆ, ಹೆಲ್ತು ಅವ್ರ ಆರೋಗ್ಯಕ್ಕೂ ಒಳ್ಳೆಯದಾಗಿ ನಾವು ಅಂದರೆ ಒಂದು ಭರವಸೆ ಕೊಡ್ತೀರಿ ಅಂತ ನಾವು ಇದ್ರ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಒಂದು ಒಳ್ಳೆ ಹಳ್ಳಿ ಸೊಬಗನ್ನು ಇಲ್ಲಿ ವೀರಸಂದ್ರದಲ್ಲಿ ತಂದಿದ್ದಾರೆ. ಒಂದು ಒಳ್ಳೆ ಫುಡ್ಡು ಇಲ್ಲಿನ ಸುತ್ತಮುತ್ತಲ ಇರ್ತಕ್ಕಂಥ ಜನಗಳಿಗೆ ಒಳ್ಳೆ ಊಟ ಕೊಡ್ಬೇಕನ್ಬಿಟ್ಟು ಒಂದು ಪ್ಯೂರ್ ಹಳ್ಳಿ ಸ್ಟೈಲಲ್ಲಿ ಒಂದು ಜೆ ಎಮ್ ಆರ್ ಕಿಚನ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಜನ ಈಗ ಊಟ ಊಟ ಮಾಡಿ ಫುಡ್ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಬಯಸ್ತೇನೆ.
ಫ್ರೆಂಡು ಬೆಸ್ಟ್ ಫ್ರೆಂಡ್ ಆಗಿರೋ ರಾಜು ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ತೊಟ್ಟಿ ಮನೆ ಕಾನ್ಸೆಪ್ಟಲ್ಲಿ ಈ ಥರ ಹೋಟ್ಲ್ ಮಾಡ್ತಿದ್ದಾರೆ. ಫುಡ್ಡೆಲ್ಲ ಜನಗಳ ರೆಸ್ಪಾನ್ಸಿಬಲ್ಲು, ಊಟ ಎಲ್ಲ ಚೆನ್ನಾಗಿದೆ ಅಂತಾರೆ.
ಇನ್ನೂ ಪ್ರಯತ್ನ ಚೆನ್ನಾಗಲಿ ಅಂತ ನಾವೆಲ್ಲ ಆಲ್ the best ಹೇಳ್ತೀವಿ ನಮ್ಮ ಫ್ರೆಂಡಿಗೆ.
ಬಂದು ಹೊಸದಾಗಿ ಜೆ ಎಮ್ ಆರ್ ಕಿಚನ್ನಿಂದ ತೊಟ್ಟಿ ಮನೆ ಅಂತ ಹೋಟೆಲ್ ಒಂದು ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಊಟ ಎಲ್ಲ. ಸುತ್ತ ಸುತ್ತಮುತ್ತ ಇರೋರೆಲ್ಲ ಬಂದು ಟೇಸ್ಟ್ ಮಾಡಿ. ಹಳ್ಳಿ ಸ್ಟೈಲು, ನಮ್ಮ ಮಲೆನಾಡು ಸೈಡ್ ಏನು ಎಂಥ ಐಟಮ್ಗಳು ಸಿಗುತ್ತೋ ಆ ಥರ ರುಚಿ ಇದೆ. ಒಬ್ರಿಗೂ ಎಂಥ ಕೊಡೋದು ಇದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್, ಫುಲ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಬಂದು ಒಂದು ಸಲ ವಿಸಿಟ್ ಮಾಡಿ, ನೀವು ಮತ್ತೆ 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 ಬರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂಥ ರುಚಿ ಇದೆ ಈ ಹೋಟೆಲಲ್ಲಿ.
ಹಾಗೆ ಈ ಹೋಟೆಲ್ನ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕು ಅಂತಂದ್ರೆ ಮೇಲೆ ಕಂಡಿರುವಂತಹ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಬಹುದಾಗಿದೆ. ಹಾಗೆ ಈ ಒಂದು ತೊಟ್ಟಿ ಮನೆಗೆ ಒಮ್ಮೆ ಭೇಟಿ ನೀಡಿ ಬಗೆ ಬಗೆಯ ಖಾದ್ಯಗಳನ್ನ ಸೇವಿಸಿ. ಮೇಕೆ ಕಾಲ್ ಸೂಪ್ ಅನ್ನ ಸೇವಿಸಬೇಕೆ? ಒಮ್ಮೆ ಭೇಟಿ ನೀಡಿ ತೊಟ್ಟಿ ಮನೆ. ಬೆಣ್ಣೆ ಇಡ್ಲಿ, ಬೆಣ್ಣೆ dosa, chops, mutton, chicken, chicken biryani, mutton biryani ಎಲ್ಲ ರೀತಿಯಾದಂತಹ ಖಾದ್ಯಗಳು ಕೂಡ ನಿಮಗೆ ಬಾಯಲ್ಲಿ ನೀರು ಉರಿಸ್ತಾ ಇದೆಯಾ? ಹಾಗಿದ್ರೆ ತಡ ಯಾಕೆ? ಒಮ್ಮೆ ವೀರಸಂದ್ರದಲ್ಲಿರುವಂತಹ ತೊಟ್ಟಿ ಮನೆಗೆ ಭೇಟಿ ನೀಡಿ ಬಗೆ ಬಗೆಯಾದಂತಹ ತಿನಿಸುಗಳನ್ನ ಸೇವಿಸಿ ಆ ಒಂದು ಟೇಸ್ಟ್ ಅನ್ನ ಎಂದೂ ಕೂಡ ನೀವು ಮರೆಯೋದಕ್ಕೆ ಸಾಧ್ಯವಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.